ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7. February 22, 23 ಹಾಗೂ 24ರಂದು ಮುಧೋಳ ಹಾಗೂ ರನ್ನ ಬೆಳಗಳಿಯಲ್ಲಿ ಕವಿ ಚಕ್ರವರ್ತಿ ರನ್ನ ವೈಭವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರನ್ನ ವೈಭವ 2025 ಸಾಂಸ್ಕೃತಿಕ ಉತ್ಸವದ ರಥವು ವಿವಿಧ ಹಳ್ಳಿಗಳಿಂದ ಜಮಖಂಡಿ ನಗರಕ್ಕೆ ಆಗಮಿಸಿದ ರನ್ನ ವೈಭವದ ರಥವನ್ನ ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸ್ವಾಗತ ಮಾಡಿ ಬರಮಾಡಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ್ ಮಂಕೋಜಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ ಜಿನ್ನೂರು ಹಾಗೂ ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ವೈಭವ ರನ್ನ ರಥ, ಜಿಲ್ಲಾ ರಥ ತಮ್ಮ ಒಂದು ಗ್ರಾಮ ಪಂಚಾಯತ್ ಅವರು, ನಮ್ಮ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ರನ್ನ ಪ್ರತಿಷ್ಠಾನದಿಂದ ಬಂದಂತ ಒಂದು ರಥವನ್ನ ಬಹಳ ಒಂದು ತಮ್ಮ ಊರಿನ ರಥ ಬಂದಿದೆ, ತಮ್ಮ ಊರಿನ ಹಬ್ಬ ಅನ್ನುವಂಥ ರೀತಿಯಲ್ಲಿ ತಾವೆಲ್ಲರೂ ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಗ್ರಾಮದ ಗುರು ಹಿರಿಯರಿರ್ಬೋದು, ಶಿಕ್ಷಣ ಇಲಾಖೆಯ ಶಿಕ್ಷಕರು ಇರ್ಬೋದು ಮತ್ತು ವಿದ್ಯಾರ್ಥಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಪ್ರತಿಯೊಂದು ಎಲ್ಲರೂ ಸಹ ಕೂಡಿಕೊಂಡು ಹಬ್ಬದಂತೆ, ತಮ್ಮ ಮನೆಯ ಹಬ್ಬ, ತಮ್ಮ ಊರಿನ ಹಬ್ಬದಂತೆ ನಮ್ಮ ಊರಿಗೆ ನಮ್ಮ ರನ್ನನನ್ನ ಬಹಳ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡು ನಮ್ಮ ಜಮಖಂಡಿ ತಾಲೂಕು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರಿಂದ ನಾವು ನಮ್ಮ ಜಿಲ್ಲೆಯ ಆಡಳಿತದ ಗದವನ್ನ ನಿಮಗೆ ಹಸ್ತಾಂತರ ಮಾಡಿದ್ದೇವೆ. ಅದೇ ರೀತಿ ರನ್ನ ಪ್ರತಿಷ್ಠಾನದ ಗದವನ್ನು ಸಹ ನಿಮಗೆ ಹಸ್ತಾಂತರ ಮಾಡಿದ್ದೇವೆ. ತಾಲೂಕು ಆಡಳಿತದ ಒಂದು ಗದವನ್ನ ಹಸ್ತಾಂತರ ಮಾಡಿದ್ದೇವೆ. ಇಲಾಖೆಯ ಒಂದು ಗದವನ್ನು ಸಹ ನಾವು ನಿಮಗೆ ಹಸ್ತಾಂತರ ಮಾಡಿದ್ದೇವೆ. ಹೀಗೆ ಮಾಡಿ ತಮ್ಮ ಗ್ರಾಮದಲ್ಲಿ ಈ ಹಸ್ತಾಂತರ ಮಾಡಿರುವಂತ ಉದ್ದೇಶ ಏನು ಅಂತಂದ್ರೆ, ನಾಳೆ ನಡೆಯುವಂತ 22, 23, 24ನೇ ತಾರೀಕಿಗೆ ನಡೆಯುವಂತ ರನ್ನ ವೈಭವದಲ್ಲಿ ಹುಲ್ಯಾಳ ಗ್ರಾಮ ಪಂಚಾಯಿತಿಯಲ್ಲಿ ಬರ್ತಕ್ಕಂತಹ ಎಲ್ಲ ಕಲಾವಿದರನ್ನ, ಸಾಹಿತಿಗಳನ್ನ, ಗುರು ಹಿರಿಯರನ್ನ ಕರೆದುಕೊಂಡು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಬೇಕು. ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತರಬೇಕು. ಅನೇಕ ಮನರಂಜನೆ, ಸಾಂಸ್ಕೃತಿಕ ಕ್ರೀಡೆಗಳು ನಡೀತಾ ಇದ್ದಾವೆ. ಅದ್ದೂರಿಯಾಗಿ ರನ್ನನ ವೈಭವ, ಗತ ವೈಭವ ನಡೀತಾ ಇದೆ. ಆ ಒಂದು ಗತ ವೈಭವಕ್ಕೆ ಮಾನ್ಯ ಸಚಿವರ ನೇತೃತ್ವದಲ್ಲಿ, ಮಾನ್ಯ RB Timmapur ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ, ಉಪವಿಭಾಗ ಅಧಿಕಾರಿಗಳ, ಎಲ್ಲ ತಾಲೂಕಾ ದಂಡಾಧಿಕಾರಿಗಳ, ತಾಲೂಕಾ ಪಂಚಾಯತ್ ಎಲ್ಲ ವ್ಯಾಪ್ತಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಅದ್ದೂರಿಯಾಗಿ ವೈಭವ ನಡೀತಾ ಇದೆ. ಆ ಅದ್ದೂರಿಯಾಗಿ ನಡೀತಿರುವಂತಹ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವ ನಿಮ್ಮೆಲ್ಲ ಬಂಧುಗಳನ್ನ ಕರೆದುಕೊಂಡು ಆ ರನ್ನ ವೈಭವಕ್ಕೆ ಈಗಾಗಲೇ ಬರುವಂತವರೆಲ್ಲರಿಗೂ ಊಟದ ವ್ಯವಸ್ಥೆ, ಎಲ್ಲರ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಇಳ್ಕೊಳ್ಳಿಕ್ಕೆ ಬಂದ ನಂತರ ಸಾಯಂಕಾಲ ಬಂದಂತ ಎಲ್ಲಾ ವ್ಯವಸ್ಥೆಯನ್ನು ಮಾಡಿದ್ದಾರೆ ಜಿಲ್ಲಾ ಆಡಳಿತದ ವತಿಯಿಂದ. ಅದಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ, ಉತ್ಸವವನ್ನ, ವೈಭವವನ್ನ ಅದ್ದೂರಿಯಾಗಿ ನಡೀತಾ ಇದೆ. ಈಗಾಗಲೇ ನಿಮಗಾಗಿ ಮುಧೋಳ ನಗರ ಅದ್ದೂರಿಯ ಸ್ವಾಗತವನ್ನ ನಿಮಗೆ ಕೋರ್ತಾ ಇದೆ. ಅಧಿಕಾರಿಗಳು ತಮ್ಮನ್ನ ಕರೀಲಿಕ್ಕೆ, ಆಹ್ವಾನ ಮಾಡಲಿಕ್ಕೆ, ಆಮಂತ್ರಣ ಕೊಡ್ಲಿಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವೆಲ್ಲರೂ ಆಗಮಿಸಿ ಈ ಒಂದು ಯಶಸ್ವಿಗೊಳಿಸಿದಂತ ಹುಲ್ಯಾಳ ಪಂಚಾಯಿತಿಯ ಎಲ್ಲ ಗುರು ಹಿರಿಯರನ್ನ, ಅಧ್ಯಕ್ಷರ ಆದಿಯಾಗಿ ಎಲ್ಲ ಸರ್ವ ಸದಸ್ಯರನ್ನ ಹಾಗೂ ಪತ್ರಿಕಾ ಮಾಧ್ಯಮದವರನ್ನ ಎಲ್ಲರಿಗೂ ಅನಂತ ಅನಂತವಾಗಿ ಜಿಲ್ಲಾ ಆಡಳಿತದ ಪರವಾಗಿ, ರನ್ನ ಪ್ರತಿಷ್ಠಾನದ ಪರವಾಗಿ ಹಾಗೂ ವಿಭಾಗ ಮಟ್ಟದ ಅಧಿಕಾರಿಗಳ ಪರವಾಗಿ ತಮ್ಮೆಲ್ಲರಿಗೂ ತಾಲೂಕಾ ಆಡಳಿತದ ಪರವಾಗಿ, ರನ್ನ ಪ್ರತಿಷ್ಠಾನದ ಪರವಾಗಿ ಅನಂತ ಅನಂತ ಕೃತಜ್ಞತೆಯನ್ನ ನಾನು ಸಂಚಾಲಕರಾಗಿ, ಡಾಕ್ಟರ್ ಸಿದ್ದಣ್ಣ ಬಾಡಿಗೆ ಇದರ ಸಂಚಾಲಕನಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಆ ಎಲ್ಲಾ ಘಟಕದ ಪರವಾಗಿ ನಿಮಗೆ ತಿಳಿಸಿ, ನಮಗೆ ಮುಂದಿನ ಊರಿಗೆ ಹೋಗಕ್ಕ ಅನುವು ಮಾಡಿಕೊಡ್ಬೇಕಂತ ನಮ್ಮ ಗುರು ಹಿರಿಯರಲ್ಲಿ ನನ್ನ ಪ್ರಾರ್ಥನೆ. ಅಂತೇಳಿ ರನ್ನ ವೈಭವಕ್ಕೆ. ಇನ್ನ ರನ್ನ ಪ್ರತಿಷ್ಠಾನದ ಒಂದು ಗದವನ್ನ ನಮ್ಮ ಉಪಾಧ್ಯಕ್ಷರು ನಮ್ಮ ಈ ತಾಲೂಕ್ ಪಂಚಾಯತ್ EO ಸಾಹೇಬರಿಗೆ ನೀಡಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮ ಹಿಂದುಳಿದ ವರ್ಗಗಳ ಅಧಿಕಾರಿಗಳಾಗಿರುವಂತ ಸಾಹೇಬರಿಗೆ ನಮ್ಮ ಪ್ರತಿಷ್ಠಾನದ ಗದವನ್ನ ನೀಡಬೇಕಂತ ಹೇಳ್ತಾ ಇದ್ದೇನೆ. ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗದವನ್ನ ನಮಗೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ನೀಡಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮೆಲ್ಲರೂ ಸಹ ಈಗ ನಮಗೆ ಹಸ್ತಾಂತರ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ವೈಭವದಲ್ಲಿ ತಾವೆಲ್ಲರೂ ಭಾಗಿಯಾಗಲಿಕ್ಕೆ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ, ಫೋಟೋ ಪ್ರೋಗ್ರಾಮವನ್ನು ನಾವು ರಥವನ್ನು ಈ ಕಡೆ ತರ್ತಾ ಇದ್ದೀವಿ. ನೀವು ಯಾರಾದ್ರೂ ಫೋಟೋ ತೆಗೆಸಿಕೊಳ್ಳೋಕೆ ತೆಗೆಸಿಕೊಳ್ಳ್ರಿ ಅಂತ ಹೇಳಿ ಆಮೇಲೆ ನಮಗೆ ಬಿಟ್ಟು ಕೊಡ್ರಿ ಅಂತ ಹೇಳಿ ವಿನಂತಿ ಮಾಡ್ತೀನಿ. ನನ್ನ ವೈಭವಕ್ಕೆ, ನನ್ನ ವೈಭವಕ್ಕೆ, ಮಹಾಕವಿ ರನ್ನನಿಗೆ.
ಜಮಖಂಡಿ ನಗರಕ್ಕೆ ಇಂದು ರನ್ನ ಯಾತ್ರೆ ಜಿಲ್ಲಾಡಳಿತ ಹಮ್ಮಿಕೊಂಡ ರನ್ನ ಯಾತ್ರೆಯು ಜಮಖಂಡಿ ನಗರಕ್ಕೆ ಆಗಮಿಸಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅದ್ದೂರಿಯಾದ ಸ್ವಾಗತವನ್ನು ಮಾಡಿಕೊಂಡೆವು. 22, 23, 24ರಂದು ಮುಧೋಳ್ ನಗರದಲ್ಲಿ ರನ್ನ ವೈಭವವು ಅದ್ದೂರಿಯಾಗಿ ನಡೆಯುವುದು. ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಮಸ್ತ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಫೆಬ್ರವರಿ 22, 23, 24ರಂದು ನಮ್ಮ ಕವಿಚಕ್ರವರ್ತಿ ರನ್ನ ವೈಭವವನ್ನ ನಾವು ಅತ್ಯಂತ ಅದ್ಧೂರಿಯಾಗಿ ನಮ್ಮ ಮುಧೋಳದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಆ ಒಂದು ನಿಮಿತ್ತ ನಮ್ಮ ಜಿಲ್ಲಾ ರಥ ಏನು ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ RB Timmapur ಅವರು ಹಾಗೂ ಇತರ ಎಲ್ಲ ಜಿಲ್ಲೆಯ ಶಾಸಕರಿಂದ ಅದ್ಧೂರಿಯಾಗಿ ಜಿಲ್ಲಾಡಳಿತ ಭವನದ ಮುಂದೆ ಉದ್ಘಾಟನೆಯಾಗಿ ನಮ್ಮ ಜಿಲ್ಲಾ ರನ್ನ ರಥವು ಇವತ್ತು ನಮ್ಮ ಜಮಖಂಡಿಗೆ ಆಗಮಿಸಿದೆ. ಮೊನ್ನೆ ದಿನ ಅದು ಹುನಗುಂದ, ಬಾದಾಮಿ ಹಾಗೂ ಬೀಳಗಿಯನ್ನ ದಾಟಿ ಇವತ್ತಿನ ದಿವಸ ನಮ್ಮ ಜಮಖಂಡಿ ತಾಲೂಕಿನ ಕೊನ್ನೂರು ಹಾಗೂ ಹುಲ್ಯಾಳ ಗ್ರಾಮಗಳಿಗೆ ಇಂದು ನಮ್ಮ ಜಿಲ್ಲಾ ರನ್ನ ರಥವು ಆಗಮಿಸಿದೆ. ಇದೇ ತಿಂಗಳ 22, 23, 24ರಂದು ಜರುಗುವ ಈ ಅದ್ಧೂರಿ ರನ್ನ ವೈಭವ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಎಲ್ಲರನ್ನ, ಎಲ್ಲ ಸಾಹಿತ್ಯಾಸಕ್ತರನ್ನ ಕರೆಯುವ ನಿಟ್ಟಿನಲ್ಲಿ, ಒಂದು ಪ್ರಚಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಈ ರನ್ನ ರಥ ವೈಭವೀಕರಣವಾಗಿ ಎಲ್ಲ ಶಾಲಾ ವಿದ್ಯಾರ್ಥಿಗಳನ್ನೊಳಗೊಂಡು, ಗ್ರಾಮ ಪಂಚಾಯಿತಿಯವರನ್ನೊಳಗೊಂಡು, ಅವರನ್ನು ಎಲ್ಲರನ್ನೂ ಒಳಗೊಂಡು ವೈಭವವಾಗಿ ಗ್ರಾಮಗಳ ಮುಖಾಂತರ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ಜಿಲ್ಲಾ ರನ್ನ ರಥದ ಚಾಲನೆಯಲ್ಲಿ ಜರುಗ್ತಾ ಇದೆ. ಸೊ ತಾವು ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ಎಲ್ಲ ಸಮಸ್ತ ಜಮಖಂಡಿಯ ಜನತೆಗೆ ನಾನೊಂದು ಮನವಿ ಏನ್ ಮಾಡ್ಕೊಳ್ತೇನೆ, ಈ 3 ದಿನಗಳ ಕಾಲ ಸಾಕಷ್ಟು ಹೆಸರಾಂತ, ನಾಡಿನ ಹೆಸರಾಂತ ಕಲಾವಿದರು, ಸಾಕಷ್ಟು ಸಾಹಿತಿಗಳು ಈ ಒಂದು ರನ್ನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮುಧೋಳದಲ್ಲಿ ಜರುಗ್ತಾ ಇರತಕ್ಕಂತ ಈ 3 ದಿನಗಳ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ 9ನೇ ಶತಮಾನದಲ್ಲಿ ಆಗಿನ ಕವಿರತ್ನ ಚಕ್ರವರ್ತಿ ರನ್ನರ ಒಂದು ನೆನಪನ್ನ ನಾವೆಲ್ಲರೂ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ರನ್ನ ರಥಕ್ಕೆ ಅತ್ಯಂತ ಅದ್ಧೂರಿಯಾಗಿ ಸ್ವಾಗತ ಕೋರಿದ ಎಲ್ಲ ನಮ್ಮ ಜಮಖಂಡಿಯ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದವನ್ನ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ತಾಲೂಕು ಪಂಚಾಯತಿ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಶಿಕ್ಷಣ ಇಲಾಖೆ ಅವರಿವರಿಂದ ಸುಮಾರು ಹಲವಾರು ಇಲಾಖೆಗಳ ಅಧಿಕಾರಿಗಳು ಇದಕ್ಕೆ ಸಾಥ್ ನೀಡಿದ್ದಾರೆ. ಅದರ ಜೊತೆಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪ್ರಚಾರ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತ ಒಂದು ಸೇವೆಯನ್ನ ನೀಡ್ತಿದ್ದೀರಿ. ಸೊ ಅದಕ್ಕೆ ತಾವು ತಮ್ಮ ಮಾಧ್ಯಮಗಳ ಮುಖಾಂತರ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಈ ಒಂದು ರನ್ನ ಉತ್ಸವದಲ್ಲಿ ಭಾಗಿಯಾಗ್ಲಿಕ್ಕೆ ತಮ್ಮ ಮುಖಾಂತರ ತಾವು ಮನವಿ ಮಾಡ್ಬೇಕಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ಎಲ್ಲರಿಗೂ ಮನವಿಯನ್ನ ಮಾಡ್ಕೊತಾ ಇದ್ದೇನೆ. ಧನ್ಯವಾದಗಳು.